काई संबंध बोला। आया संपूर्ण। आया। वक़ाल रसूल कोई भी ना लगाए। आज मैं और आप जिस मकसद के लिए यहाँ जमा है, ये ईमानी जज्बे का सवाल है। और हमें आज यहाँ से एक पैगाम हुकूमत हिंद को देना चाहते हैं।
ಪಟ್ಟಣದಲ್ಲಿ ನಮ್ಮ ಪೈಗಂಬರ ಹೆಸರಿನಲ್ಲಿ ಅವಹೇಳನಕಾರಿ ಹೇಳಿದ್ದನ್ನು ಶ್ರೀ ಮಹಾಂತ ರಾಮಗಿರಿ ಮಹಾರಾಜರ ಒಂದು ಅವರ ವಿರುದ್ಧದಲ್ಲಿ ಪ್ರತಿಭಟನಾ ರ್ಯಾಲಿಯನ್ನು ಸಮಸ್ತ ಮುಸ್ಲಿಂ ಸಮಾಜ ಹಾಗೂ ನಮ್ಮ ಅಂಜುಮನ್ ಕಮಿಟಿ, ಉಲ್ಮಾ ಕಮಿಟಿಯವರು ಕೂಡಿ ಸಮಸ್ತ ಅಥಣಿಯ ಎಲ್ಲ ಮುಸ್ಲಿಂ ಬಾಂಧವರು ಕೂಡಿ ಶಾಂತ ರೀತಿಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡು ನಮ್ಮ ಮನವಿಯನ್ನು ತಹಶೀಲ್ದಾರ್ ಅವರ ಮುಖಾಂತರ ಪ್ರಧಾನಮಂತ್ರಿಗಳಿಗೆ ಹಾಗೂ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳಿಗೆ ಹಾಗೂ ಗೃಹ ಮಂತ್ರಿಗಳನ್ನು ಕಳಿಸಿದ್ದೀವಿ. ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ಈ ಅವಹೇಳನಕಾರಿ ಏನು ಹೇಳಿಕೆಯನ್ನು ಕೊಟ್ಟಾರ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕಂತೇಳಿ ಇವತ್ತು ಸಮಸ್ತ ಮುಸ್ಲಿಂ ಸಮಾಜ ಮನವಿ ಮಾಡಿದ್ದೀವಿ. ತಹಶೀಲ್ದಾರ್ ಅವರು ಬಂದು ಮನವಿಯನ್ನು ಸ್ವೀಕರಿಸಿ ಮ್ಯಾಗ ಕಳಿಸ್ತಾನೆ ಅಂತ ಹೇಳಿದ್ದಾರೆ. ಮತ್ತು ಇದ್ರ ಮ್ಯಾಗ ಇಂಥ ಘಟನೆಗಳು ಯಾವುದೋ ಧರ್ಮ ಬಗ್ಗೆ ಆಗಬಾರ್ದು. ಇವತ್ತು ಮುಸ್ಲಿಂ ಅಂತ ಅಷ್ಟೇ ಅಲ್ಲ, ಯಾವುದೋ ಧರ್ಮ ಬಗ್ಗೆ ಯಾರೂ ಇಂಥ ಅವಹೇಳನಕಾರಿ ಸಮಾಜದಲ್ಲಿ ಒಡಕು ಹುಟ್ಟುವಂಥ ಕೆಲಸ ಮಾಡಬಾರ್ದು ಅಂಥೇಳಿ ಒಂದು ಶಾಂತ ರೀತಿ ಒಂದು ಪ್ರತಿಭಟನಾ ಮೆರವಣಿಗೆಯನ್ನು ಅಥಣಿ ನಗರದಲ್ಲಿ ನಾವು ಹಮ್ಮಿಕೊಂಡಿದ್ದು, ಸಕ್ಸಸ್ಫುಲ್ಲಾಗಿ ಅದನ್ನು ನಾವು ಮುಗಿಸಿ ಇದೊಂದು ಇಂಥದ್ದು ಇನ್ನೊಮ್ಮೆ ಮರು ಯಾವಾಗಲೂ ಆಗಬಾರ್ದಂಗೆ ನಾವು ಒಂದು ಇದನ್ನು ಮಾಡಿದ್ದೀವಿ.